ಅಲ್ಲ, ನಮ್ಮ ಅಪ್ಪ ಏನ್ ನನಗೇನ್ ಕೆಲಸನ ಮಾಡಿ ಇಲ್ಲೇ ಸಾಯಿ ಹೊಡೆಯಂಗ ಕಾಣ್ತಾನ. ತಿನ್ನೋತನ ತಿಂದ ಕೇಸಿಂದ ಏನ್ ಮಕ್ಕೊಂದಂಗ ಕಾಣ್ತಾನವ. ಅವ್ವಾ, ನಾವಲ್ಲೇ ಸುಖದ ನಿದ್ದೆ ನಮ್ಮ ಅಪ್ಪಂದು. ಏ ಯಪ್ಪ, ಮಕ್ಕೊಂದ್ ಬಿಟ್ಟೆ ನಿನ್ನ ಶಟಿಲಿ. ಯವ್ವ, ಇದ್ರ ಹುಗ್ಗದ್ ಬಂದ್ ಹುಗ್ಗಿ ಉಣ್ಲಿ ಹೆಂಗ್ ಬಿದ್ದೈತ್ ನೋಡಿ. ಏನ್ ನಮ್ಮ ಅವ್ನ ನೆನಪು ಗಿನಪು ಆಗಿರ್ಬೇಕೇನ್ ಇವಂಗ? ಏ ಯಪ್ಪ, ಏನ್ ಮಾಡ್ತಾನೋ ಏನಿಲ್ಲೋ ದಗದ ಈ ನಮನಿ ಬೀಳ್ತಾನ ನೋಡ ಅವ್ನು ದೊಡ್ಡ ಕೇಸಿಂದ. ಆ ಎಲ್ಲಾ ಕೆಲ್ಸ ನಾನ ಮಾಡಿ ಬರ್ತೀನಿ, ಬರೀ ಅವನು 5-5 ಕೆಜಿ ಎತ್ತಿ ಕೇಸಿಂದ ಈ ನಮನಿ ದಣದ್ ಮಕ್ಕೋತಾನ ನಮ್ಮಪ್ಪ. ಯಪ್ಪ, ಏ ಯಪ್ಪ, ಎಷ್ಟೋ ತಾತ ನಿನಗ್ ಒದ್ರೆ ಒದ್ರಲಾಕತ್ನಿ, ಕೇಳ್ತೈತೇನ್ ಇಲ್ಲ? ಆ ಅಲ್ಲಾ, ನೀನ ಹುಗದ್ ಬಂದ್ ಹುಗ್ಗಿ ಉಣ್ಲಿ, ಹೆಜ್ಜಾಗ್ ಸಜ್ಜಿ ಬಿತ್ಲಿ, ರೂಡ್ದಾರ್ದ ಉಪ್ಪು ತುಂಬಲಿ, ಅಕುನ್ ತಗಿ ಹೇಳ. ಎಷ್ಟೋ ತಾತ ನಿನಗ್ ಹೇಳಾಕತ್ತೀನಿ, ಕೇಳಿಸವಲ್ಲ ನಿನಗ?
ಸರಿ, ಯಾರೋ ಬಂದ್ರು ಸರಿ.
ಅಯ್ಯವ್ವ, 3 ಕಿಲೋದ ಯಾವ್ದತನ ಈ ನಮನಿ ಬೀಳ್ತಾನಲ್ಲ ಅಯ್ಯೋ ನಮ್ಮ ಅಪ್ಪ. ಯಾಕೆಪ್ಪ ಕನಸು ಬಿದ್ದಂಗ ಆತನ?
ಯವ್ವ, ಇದು ಯಾಕೆ ಇಲ್ಲಿ ಬಂದದ?
ನಮ್ಮ ಅವ್ವ ಅದಳ ಆಕಿ.
ಏ ಇನ್ನವನ ಅವ ಯಾರು ಹೇಳಿದ್ರು?
ಮತ್ತ ಹಂಗ ತೆಗ್ಬಿಡ್ದಿಲ್ಲ. ನೀನ್ ಹಂಗ್ ತೆಗ್ ಬಡ್ಕೊಂಡಿದ್ಯಪ್ಪ ನಾ.
ಗೊತ್ತು ಕಾಳಿ ನೀನ ತಂದು ಇಟ್ಟಿದಿ ನಿಮ್ಮ ಅಪ್ಪಗ ನಿದ್ದೆ ಹತ್ತಿದಾಗ, ಹೌದಲ್ಲ?
ಹ್ಮ್, ಹೌದ್ಯಪ್ಪ. ಹ್ಮ್, ಇಟ್ಟಿ ನಿನಗ ತಂದ ಕೇಸಿಂದ. ಅಲ್ಲ, ಅವೆಲ್ಲಾ ಉಗ್ದಿಯಪ್ಪ, ಇಲ್ಲಿ ಬಂದ್ ಕೇಸಿಂದ ತೆಲಗಿನ ತೆಗ್ ಬಡ್ಕೊಂಡ್ ಮಕ್ಕೊಂಡ್.
ಯಾರು ಅಲ್ಲಿ ಒಗ್ದಿನ ಅಂದ್ರು ಎಲ್ಲ ವ್ಯಾಯಾಮ ಮಾಡೇ ಬಂದಿನ ಅವ್ವನ.
ಎಷ್ಟ್ ಕಿಲೋ ಎತ್ತಿ ಯಪ್ಪ ನೀನ್?
ಯಾ ಕೆಲವು ಅದಾವ ನಾವು ಮೂರು ಎತ್ತಿನ ಮೂರು.
3 ಎತ್ತಿ, 3 ಕುಡ್ಸಿ ಒಂದೊಂದು ಕಿಲೋ ಅದಾವ ಅವು.
ಹ್ಮ್ ಹೌದಾನ?
ಹ್ಮ್.
ಹ್ಮ್, ಏನಾತು?
ಇಂತ ದೊಡ್ಡ ಮಗನ ಎತ್ತಿ ಒಂದ್ 10 ಕಿಲೋ ಎತ್ತಕ್ ಆಗಂಗಿಲ್ಲ, ಎಟ್ರ ದನದ ಬೀಳ್ತಿ ಎತ್ತಿ ನಾನು.
ನಾವು ಒಳ್ಳೆ ಆಡದ್ನವ ನಿನ್ನ. ಯಾಕ ಬೇರೆ ಎದುರ ಮಾತಾಡ್ತಿಯಲ್ಲ ಮಗಳಾಗಿ?
ಹೇಳಿ ಹೇಳಿನಪ್ಪ, ಹೇಳು.
ಆ ಯವ್ವ ಯವ್ವ ಯವ್ವ, ನೀ ಇಲ್ಲೇ ನಿಂತಿಯಲ್ಲ, ಹೋಗಿ ತೊಗೊಂಬರ್ಬೇಕಿಲ್ಲ ನಿಮ್ಮ ಅಪ್ಪ ತಿನ್ನು ವೆಚ್ಚಗಳು ಗೋಡಂಬಿ, ಮೊಣಕ, ದ್ರಾಕ್ಷಿ ಇವನ್ನೆಲ್ಲ ತಿನ್ಬೇಕವ.
ಹೋಯಪ್ಪ. ಏನಪ್ಪ? ಹ್ಮ್
ನಾನು ಮೊನ್ನೆ ಸಂಘ ಭೇಟಿಯಾಗಿದ್ಲು, ನಂದು ಹಿಡಿದು ನೋಡಿದ್ಲು ಪ್ರಕೃತಿ, ಏಳು ದಪ್ಪಾಗ್ಯದು ನಿಂದು ಪ್ರಕೃತಿ ಅಂದ್ಲು ಅವ್ವ.
ಹ್ಮ್ ಹಾ, ಏನಂದ್ಲಪ್ಪ? ಏನು? ಯವ್ವ. ಹಾ ಹಾ ಹಾ.
ಹ್ಮ್, ಅದಕ್ಕಂತೇಳಿ ನಾನು ಎತ್ತರ ಆಗ್ಬೇಕವ್ವ, ಅದಕ್ಕ ನೀನು ಹೋಗಿ ತೊಂಬ. ಕರೆಯವ್ವ ಯವ್ವ, ನಿಮ್ಮವ್ವ ಬಂದಿದ್ಲಾನ?
ಇಲ್ಲಪ್ಪ, ಅವನ್ ತೆಲಗಿಂಬ ಬಂದಿತ್ತು, ತೆಲಗಿಂಬಿಲ್ಲಿ.
ಆಯ್ತಾಳ, ನಿಮ್ಮವ್ವಾರ ಬರ್ಲಿ ಯಾವಾಕ್ಯಾರ ಬರ್ಲಿ, ನನಗೇನ್ ಮಾಡುದು? ನಾವೊಬ್ಬ ತಣ್ಣಗದೀನಿ, ಮಂದಿಗತಿ ಉಸಾಪರಿಗೆ ಹೋಗಿಲ್ವೋ ಯವ್ವ ನಾ.
ಹೋಗೋಣ.
ಅದಕ್ಕ ಹೇಳ್ತೀನಿ.
ಹ್ಮ್
ಹ್ಞೂ, ಮಂದಿ ಮಂದಿ ತಲೆ ಕೆಡಿಸ್ಕೊಂಡಾರ, ನಾ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಡಿಲ್ಲ.
ಹ್ಮ್
ಅದಕ್ಕ ನೀವ್ ಹೋಗು, ನಂದ ಎಲ್ಲ ತೊಂಬ ಹೋಗು, ವೆಚ್ಚ ತಿನ್ನೋದು.
ಹ್ಮ್, ತರ್ತೀನಪ್ಪ.
ಹ್ಮ್, ದಾರ್ಯಾಗ ದಾರ್ಯಾಗ ಮಣ್ಣು ಹುಡುಗರು ಇರ್ತಾವು.
ಹಾ.
ಹೋಗುವ ಹೋಗುವ, ಎಲ್ಲ ವೆಚ್ಚ ತೊಂಬ. ಮತ್ ವೆಚ್ಚ ತೋರದ್ರೊಳಗ ಎಣ್ಣಿ ಮರ್ತಿ.
ಏ ಇಲ್ಲಪ್ಪ, ಎಣ್ಣೆ ಒಟ್ಟ ಮರೆಯಂಗಿಲ್ಲ, ಎಲ್ಲಾ ಮರಿತೀನಿ ಕರೆ, ನಿನ್ ಎಣ್ಣೆ ಮಾತ್ರ ಒಟ್ಟ ಮರೆಯಂಗಿಲ್ಲ. ಯಾಕಂದ್ರೆ ನೀ ಹಚ್ಕೊಂಡ್ ಬೀಳಾಕ್ ಬೇಕಲ್ಲ ನಿನಗ. ಮೊದಲು ಎಣ್ಣೆ ತರ್ತೀನಿ ಅಪ್ಪ ನಿನಗ.
ಶಾಣ್ಯಾಕಿ ನನ್ನ ಮಗಳು. ಹೋಗಿ ಹೋಗಿ ಹೋಗಿ.
ಮತ್ ನೀನ್
ಆ ನನ್ನ ಮಗಳು ಎಲ್ಲ ತರ್ತಾಳ. ಅವಾಗ ನೋಡ ಅವನವನು ಪೌಷ್ಟಿಕ ತಗೊಂಡ್ ಹೆಂಗ ಅಲ್ಲ ಇವೆಲ್ಲ ಮತ್ತೇನು ಸ್ವಲ್ಪ ಅನು ಪೌಷ್ಟಿಕ ನೋಡೇ ಕೊಟ್ಟಾರ.
ನಡುವೂರಾಗ ಕಡದರ ಕಡಲಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪಾಡನಲ್ಲ. ಯಾಕೆ ಬರ್ಲತ್ತೇನ ಮಗ? ಟೈಮ್ ರಟ್ಟೆ ಟೈಮ್ ಗೊತ್ತಿಲ್ಲ, ಟೇಬಲ್ ಗೊತ್ತಿಲ್ಲ. ಬಾ ಮಗನ ಬಾ, ನಾನು ಎಷ್ಟತ್ತು ಮಂದಿಗೆ ಟೆಪಿ ಹಾಕ್ಲಿ, ಇವತ್ತು ನಿನಗೆ ಹಾಕ್ತೀನಿ ಮಗನ ಟೆಪಿ. ಮಗನ ಬಾ.
ಬಾ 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 ಬಾ, ಏನ್ಲೇ ಇವತ್ತು ಇಟ್ಟು ಖುಷಿ ಆಯ್ತು
ಒಬ್ಬನಿಗೆ ಹಾಕದ್ನಲ್ಲ ಟೆಪಿಗೆ
ಏನದ ಚಲೋ ಆತಲ್ಲೇ, ನಾನ್ ನಿಂದ್ರದ ಹಾಕ್ತೀನಿ.
ಮೆಟ್ಟಿಲ್ ಹೊಡ್ಸೊಂದು ಹಾಕ್ ಬಾ, ಹಾಕ್ ಬಾ.
ಏ ಏನ್ ಹುಚ್ಚನ ಅನ್ನೋದು, ಹುಚ್ಚದೇವ್ ನೀ.
ಏನು ಓಲೆ ನಿಂದ ನೀ ಹಾಕೊಳ್ಳೋದು, ನಂದು ನಾ ಹಾಕೋದು.
ಅಂದ್ರೆ ಈಗ ಹೊಟ್ಟೆ ಯಾವ ಕೂಡಿ ಯಾವ ಇಲ್ಲ ಅಂತ ಈಗ ಹೆಂಗ್ ಮಾಡ್ಬೇಡು.
ನಾನು ಏ ಹೊಟ್ಟೆ ಅಲ್ಲಕ್ಕೆ ಹೋಗ್ಬೇಡ, ನಿನಗೆ ನಂಬೇ ನಾ ಹುಚ್ಚಾಗೀನಿ. ಈಗ ಹೊಸ ಗಿರ ಕೇಳಿ ನಾನು ಪೂರ್ತಿನ ಮಾಡ್ಕೊಂಡ್ ಬಂದೀನಿ.
ಎಷ್ಟಂತ ಹಾಕ್ತಿವ್ ಲೇ, ಪಾಪದಾಗ ಬೀಳ್ತಿ ನೋಡ್ ನೀ. ಬಾಳ್ ಹಾಕಿದ್ರ ವಾಂತಿ ಆಕೈತಿ.
ವಾಂತಿ ಅಲ್ಲಿ ಸುಡ್ಗಾಡಲಿ ನಾ ಹಾಕೋಂದ್ರ ಹಾಕೋ, ದಿನ ಹಾಕಿದ್ರೆ ನಂಗೆ ಜೀವನ ಸಮಾಧಾನ ಆಗ್ತಾವ. ಮಂದಿಗೆ ಟೆಪಿ ಯಾರು ಹಿಂಗ್ ಬರ್ಲತ್ತೇನ? ಹೊಸ ಗಿರಾಕಿ ಅದು.
ಸುಮ್ಮ ಅವ್ನಿಗೆ ಏನ್ರ ಮಾಡಿ ಇವತ್ತ ಕೆಲ್ಸ ವೇಸ್ಟ್ ಮಾಡ್ಕೋಬೇಕು ನಾವ್ ಇದ್ರದ್ದು.
ಇವತ್ ನಮ್ದು ಪೂರಾ ಹೊರಗೆ ಹೋತಂದ್ ನೋಡ್ ದೋಸ್ತ.
ಯಾರೇ ಕೂಗಾಡಲಿ ಊರೇ ಊರಾಡಲಿ.
ಏ ಅವ್ನು ಬಾಳ್ ಬಿರ್ಸ್ ಕಾಣ್ತಾನಪ್ಪ, ನಾ ಹೋಗ್ತೀನಪ್ಪ.
ಏ ಹುಚ್ಚ ನನ್ನ ಮಗನ, ನೀ ಎದಿ ಅಂತ ಹೇಳಿ ನಿನ್ನ ಧೈರ್ಯದಿಂದ ಅವನಿಗೆ ಹಿಡ್ಲಕ್ ನಾ ಹೊಂಟೀನಿ.
ನೋಡು ಅವ
ಬಾರ್ ಒಲೆ ಬಾ ಅಂಜಲಕ್ ಹೋಗ್ಬೇಡ ನೀ. ಬಾ ಒಟ್ಟಿ ಅಂಜಲಕ್ ಹೋಗ್ಬೇಡ, ಅಂಜದೇವಂದ್ರ ನಮ್ಗೆ ಒಯ್ದಿತ್ತಾನವ ಮಗ, ಬಿರ್ಸ್ ಬಾಳ ಇದ್ದಂಗ ಕಾಣಿಸ್ತಾನವ.
ಅಂಜಿಕೆ ಬರತದು.
ಬಾರ್ ಒಲೆ ಅಂಜಬೇಡ. ಅಣ್ಣವ್ರ ಯಾವ್ರಿ
ಅವನೂರು ಕಡದ ಮಿಂಚನಾಳ
ಈ ಕಡೆ ಎಲ್ಲಿ ಹೊಂಟ್ರಿ?
ಈ ಕಡೆ ಊರಿಗೆ.
ಏ ಏನ್ ಹುಚ್ಚದ್ರಿ, ಡೇಂಜರ್ ಅದಾರ ಅಲ್ಲಿ ಮಂದಿ. ಬರ್ರಿ ನಾವು ನಿಮ್ಗೆ ಹೇಳ್ತೇವೆ,
ಯಾರ ಕೆರ್ಲಾಗ ಡೇಂಜರ.
ಬರ್ರಿ ಅರೆ ಬರ್ರಿ ಅಣ್ಣವ್ರ.
ಎಲ್ಲಿಗೆ?
ಅದು ಗೊತ್ತಿಲ್ಲ ನೋಡಿ ಇವ್ರಿಗೆ.
ಏ ಬಾಳ್ ಡೇಂಜರ್ ಐತ್ರಿ.
ಮಾನ್ಯ ರೀ ಒಬ್ಬ ಸೂಜಿ ನುಂಗಿ ಡಬಣ ತೆಗ್ದಾನ್ರಿ ಇಲ್ಲಿ.
ಹಾ, ಅದು ಯಾರು ಗುರ್ತಾನೆ?
ಯಾರ್ರಿ?
ನಾನೇ ಅದು.
ಏ ಏನ್ ಹುಚ್ಚದಿರಿ ಅಣ್ಣವ್ರ ನೀವು? ಬರ್ರಿ ಬರ್ರಿ, ನಿಮ್ಗೆಲ್ಲ ಹೇಳ್ತೀನಿ, ಇಲ್ಲಿ ಕುಂದ್ರನ್ ಬರ್ರಿ.
ನಡಿ ಎಲ್ಲಿ? ಏ ಅರೆ
ಓ ಅಣ್ಣವ್ರ ಹೇಳೋದ್ರ ಮಾತು ಕೇಳ್ರಿ, ಕಾಲಿಗೆ ಬೀಳೆ.
ಕೇಳಂಗಿಲ್ಲ. ಏ ಯಾರ್ರಿ? ಆ ಏನ
ಓ ಅಣ್ಣವ್ರ ಏ ಅವ್ರ ಊರ್ ಊರ್ ಹೆಸರು ಕೇಳಿದ್ರೆ ಡೇಂಜರ್.
ಏ ಹೋಲ್ ಬಿಡು.
ಏನೇ ಏನೇ ಏನ್ರ ಏನ ಆ ಮಾಡ್ತೀನಿ.
ಜರ ಬಿರ್ಸಿ ಕಾಣಿಸ್ತಾನ ಹೋಮ. ನೀನೇ ಒಂದ್ ಸ್ವಲ್ಪ ಮೆತ್ತಗೆ ಮಾಡಿ ಮಾತಾಡಲ್ಲ.
ಏ ಎಂದ್ರ ನಾ ಮೆತ್ತಗ್ ಮಾಡ್ತೀನಿ, ಎಂತಿದ್ರು ಬಿರ್ಸೇನ. ಆದ್ರೂ ನಿನ್ನ ಮಾತಿಗೆ ಒಂದ್ ಸ್ವಲ್ಪ ಮೆತ್ತಗ್ ಮಾಡ್ತೀನಿ ನೋಡೋಣ. ಬರೀ ಹಿಂದ್ ಹಿಂದ್ ನಿಂತ್ ನೋಡ್ನಿ.
ಹಾ ಹಾ
ನಮಸ್ಕಾರ ಅಣ್ಣಾರ.
ನಮಸ್ಕಾರ. ಹಾ, ಇದು ಪದ್ಧತಿ ಮಾತಾಡೋದು. ಇದು ನೋಡಿ, ಇದು ಪದ್ಧತಿ.
ಅದಕ್ಕೆ ಅವ ಒಂದ್ ಸ್ವಲ್ಪ ಬಾಳ ಅವಸರದಾಗ ಹುಟ್ಟ್ಯಾನ್ರ, ಹಂಗ ಮಾತಾಡ್ತಾನವ.
ಏನ್ ಮಾತಾಡೋ ಪದ್ಧತಿನೇ ಕಲ್ಸಿಲ್ಲ ನೀವು.
ಆಲಿ ಇರ್ಲಿ ಹೇಳ್ರಿ, ಏನ್ ತಪ್ಪು ತಿಳ್ಕೊಬೇಡ್ರಿ. ಆಲೆಲ್ ಕೂತ್ ಮಾತಾಡೋಣ ಬರ್ರಿ ಒಂದಿಟ್ಟು.
ಬರ್ಲ.
ಏ ಏ ಏ ನನ್ನ ಮಗನ ಮಾಡೋ ನಾ ಎಲ್ಲ ಮಾಡೋ ಸರಿತಿಲ್ಲ ಸರ್ ಕುಂದ್ರಬೇಕಲ್ಲಿ. ಕುಂದ್ರಿ ಸರ್ ಇಲ್ಲಿ. ಇಳಿಯಂಗಿಲ್ಲ ಒಳಂಗಿಲ್ಲ.
ಯಾರು ಒಲೆ
ಏನಾಯ್ತು?
ಏನ್ರಿ ಸುಳ್ಳ ಗೊಳ್ಳ ಹೇಳಿ ಗಂಟೆ ಬಸ್ ಒಲೆ. ಅವ್ ಮಗ ಡೇಂಜರ್ ಕಾಣಿಸ್ತಾನವ.
ಏನು ಏನ್ ಹೇಳೋದು ಸುಳ್ಳು ಅವನಿಗೆ?
ಏನ್ ಇಲ್ಲಾಂದ್ರ ನಮ್ಮ ಲಾಸ್ಟಿಗೆ ಯಾವ್ದಾರ.
ನಿನ್ ಹೆಂಡ್ತಿ ಬಿಟ್ಟು ಹೇಳ ತಿಳೋಣ.
ಹ್ಞೂ ಹ್ಞೂ ಹೋಗ್ಯಾಳ, ಬಸ್ ಚಾರ್ಜ್ ಇಲ್ಲ, ಇಲ್ಲಿ ಕೂತಿದ್ದೆವು, ದೊಡ್ಡ ರೊಕ್ಕ ಕೊಡ್ರಿ.
ಹಾ
ಎಷ್ಟು ಹತ್ತು ಕೇಳ್ತಾರ. ಹೊಟ್ಟೆ 3000 ಹೋತಾವ್ರಿ, 1500 ಕೊಡ್ರಿ, ಅರ್ಧ ಅರ್ಧ ಟಿಕೆಟ್ ತೊಗೊಂಡ್ ಹೋಗ್ತಾವ.
ಆಯ್ತಾಯ್ತು ಬಾ.
ಹಾಂ ಹಾಕ್ತಾರೆ ಅಲ್ಲಿ ಖರ್ಚಿನ ಕೊಡ್ತೀವಿ.
ಆಯ್ತಾಯ್ತು.
ಹಾಂ
ಇದು ರೀ, ಇವ್ನ ಹೆಂಡ್ತಿ ಹೋಗ್ಯಾಳ್ರಿ.
ಏ ಮಂಗನ ಮಕ್ಕಳ್ರೆ, ನಿಮ್ ನಿಮ್ ಹೆಂತ ಹೋದ್ರ ನಾ ಹುಡುಕೊಳ್ಳೇನೋ? ಆ ಆ
ಹಂಗಿಲ್ರಿ, ನಾವು ಹೋಗೋರ್ದಿವಿ ಅವ್ರ ಕೂಡ ಬೆನ್ ಹತ್ತಿ ರೊಕ್ಕ ಗಾಡಿ ಖರ್ಚಿಲ್ಲ ನಮ್ಮಲ್ಲಿ, ಸ್ವಲ್ಪ ರೊಕ್ಕ ಕೊಡ್ರಿ ನಮಗ.
ಆ ಆ ಎದಕ್ ನಾ ಯಾಕೆ ಕೊಡ್ಲಿ? ಆ ಕೊಡಂಗಿಲ್ಲ.
ಕೊಡ್ತೀರೋ ಇಲ್ಲೋ?
ಆ
ಈಗ ನಮ್ಮ ಏರಿಯಾದಾಗ ಅದೀರಿ, ಹ್ಞೂ ಹುಷಾರ್ಲೇ ಇರ್ರಿ.
ಆ ಆ
ತೆಗಿಲೇನು ಸಾಮಾನ?
ಏ ಬೇಡ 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 ಬೇಡ,
ಇವ ಬಾಯಿಲೆ ಮಾತು ಕೇಳಂಗ್ ಕಾಣಿಸಲ್ಲ ಇವ.
ಏ ಸಾಮಾನ್ ತೆಗಿಬೇಡ ನೀ.
ಏ ಸುಮ್ ಕುಂದ್ರಿ.
ಏ ಏನು ಏನ್ ನಡ್ತಿರೋದು?
ದೀಡ್ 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 ಮಾಡ್ರಿ ಮಾಡ್ಯಾನವ. ನಾ ಪೌಣೆ ಯಾಡ್ ಮಾಡೀನಿ ಮಗನ, ಇಲ್ಲಿ ದಾಟೋದೇ ಮುಸ್ಕಿಲ್ ಹಾಕದ್ ನೋಡಿ ನಿನ್ ಮತ್ತ. ಏ ತಗೋರ ಕಲ್ಲ, ಸಾಮಾನ್ ತೆಗಿಬೇಡ.
ತೆಗಿಲೆ ಸಾಮಾನ, ಸಾಮಾನ್ ತೆಗಿಲೆ,
ಸಾಮಾನ್ ಮೈ ಕಲ್ ತಗೊಂಡು ಹೇಳತ್ತೀನಿ ಅಟ್ಟೆ ತೆಗಿ. ಏ ಏ ಬಾರು ಪಟ್ನಿ,
ತೆಗಿ ಸಾಮಾನ್ ತೆಗಿ, ಪ್ಯಾಕೆಟ್ ತೆಗಿ, ಪ್ಯಾಕೆಟ್ ತೆಗಿ, ಪ್ಯಾಕೆಟ್ ತೆಗಿ, ಮೊಬೈಲ್ ತೆಗಿ, ಚಸ್ಮಾ ತೆಗಿ, ಇಡೀ ಒಲೆ ಬಡ ಬಡ. ಚಪ್ಪಲ್ ಚಲೋ, ಚಪ್ಪಲ್ ತೋಲಿನ
ಚಪ್ಪಲ್ ತಗೋ.
ಚಪ್ಪಲ್ ಕೈ. ಶರ್ಟು ಚಲೋ ಅದು, ಶರ್ಟು ಚಲೋ ಅದು ಬೇಡ.
ಏ ಶರ್ಟ್ ಬೇಡ ಬೇಡ, ಹೋಲೆವ
ಇಲ್ಲಿ ನಾವು ಕೂತಿದ್ ಯಾರಿಗಾರ ಹೇಳದಿ ಮಗನ ನೋಡಿದಿಲ್ಲ ಕಲ್ಲ. ನಡಿ ನಡಿ, ಯಾಕಾಡ ಬಂದಿ ಯಾಕಡೆ ಹೋಗು.
ನಡೀಲಿದು. ಬಂದ ದಾರಿನ ಸೋಂಕಿಲ್ಲಾರೆ ನಡೀಲಿದು, ಹೊಳೆ ಬರಾಕ್ ಹೋಗ್ಬೇಡ ನೋಡಿ ಕಡೆ ಒಟ್ಟ.
ಹಾಡ್ಕೋತ ಬರ್ಲತ್ತೇನೆ, ಹಾಡ್ಕೋತ ನಡಿ, ನಡೀತೀರ.
ಇರ್ಲಿ ಇರ್ಲಿ ಇರ್ಲಿ,
ಲೇ ಲೇ ಮಕ್ಕಳ, ನನ್ನ ಸಾಮಾನ್ಯ ಎಲ್ಲ ಕಸ್ಕೊಂಡ್ರಿ, ಇನ್ನ ಐತಿ ನಿಮಗ ಮುಂದೆ ಮುಂದೆ ಮಾಡ್ತೀನಿ ನಿಮಗ. ಏನ್ ಅನ್ನೋದು ಗೊತ್ತಿಲ್ಲ, ನಾ ಹೆಂಗದಿನ ಅನ್ನೋದು. ಶುರು ಮಾಡ್ತಿರಲ್ಲ ಮಕ್ಕಳ, ನಿಮಗ ಮಾಡ್ತೀನಿ ನಿಮ್ಮನ್ನ, ಮಾಡ್ತೀನಿ ನಿಮ್ಮನ್ನ. ಇರ್ಲಿ ನಿಮ್ಮನ್ನ ನಾಳೆ ಬಂದ್ ಮಾಡ್ತೀನಿ ನಿಮ್ಮನ್ನ.
ಹೋಲ್ ಬಿಡು ಒಲೆ.
ಎಲ್ಲಾ ಸಾಮಾನ್ ಕಸ್ಕೊಂಡಿರಲ್ಲ ಮಕ್ಕಳ. ಏ ಮೌನ್ ನಿಮ್ಮನ್ನ ಇರ್ಲಿ ನಿಮ್ಮನ್ನ, ನಿಮ್ಮನ್ನ
ಸರಿ ಅಲ್ಲ, ಸರಿ
ಏ ಹೋ
ಬರ್ಲಿ ಮಕ್ಕಳ, ನಿಮ್ಮನ್ನ ಐತ್ ನಿಮ್ಮದ.
ಸರಿ ಸರಿ.
ಏ ಹೋಲ್ ಬಿಡು, ಹೊಡೆದಿದ್ದಿ ಜಿಮಾ ಜಿಮಾ ಗಿಮಾ ಹೊಡೆದಿದ್ದೀನಿ.
ರೊಕ್ಕ ನೋಡ್ ನೋಡಿ ಒಲೆ, ನೀ ರೊಕ್ಕ ನೋಡಿ ಯಾರಿಗಾರ ಕರ್ಕೊಂಡ್ ಬಂದ ಹೋಗಿ ಅನ್ಸಿಸ್ತೀನಿ ಹೋಗ್ ಒಲೆನಾ.
ಯಾರಿಗ್ ಬರ್ಬಾರು.
ನೀ ನಿನಗೆ ಅನ್ಸಲ್ಲ ಹೋಗ್ತೀರ ಮಗನ ಈ ಕಡೆ ಬಂದ ನಿನ್ನ
ಇವು
ಯಾಕೋ ಈ ಮಕ್ಕಳು ಬಾಳ ಮಿಕ್ಕಿದ ಡೇಂಜರ್ ಇದ್ದಂಗ ಕಾಣ್ತಾರ ಮಕ್ಕಳು, ನಾನು ಕೊಲ್ಲಂಗೆ ಕಾಣ್ತಾರ ಇವ್ರು. ನೋಡ್ಕೋತ್ ನೀವ್ರು ಅವನ.
ಏನು ಎಷ್ಟ್ ಸಿಟ್ಟು ಬಂದದು ನಿನಗ?
ನಡಿ ಒಲೆ, ರೊಕ್ಕ ನೋಡ್ ನಡಿ.
ಏನ್ ತಿಂದಿ ಮುಂಜಾನೆ ಮುಂಜಾನೆ?
ನಡಿಯಲೆ ಪಾಲ ಮಾಡಿ ನಡಿ, ಮತ್ ನಿನ್ನ ತಲೆಗೆ ಹೇರ್ತಿ ನೋಡ್ಕಲ್ಲ ನಡಿ. ಇಬ್ಬರಿಗೆ ಸಮ ಪಾಲ ಮಾಡ್ಬೇಕದ್ರಾಗ ಮಗನ ಹೈರಾಣ ಅದಾವನ.
ಮಾಡ್ತೀನಿ ಬಾರು. ಅಲ್ಲಿ ಐತೈತೆ.
ಹಾ
ಏ ಅರಿಬದ ಬ್ಯಾಗದಾಗ
ಖಾಲಿ ಖಾಲಿ ಖಾಲಿ
ಖಾಲಿ
ಎಂತ ನನ್ನ ಮಗ ಸಿಕ್ಕು.
ಪಾಕಿಟ್ದಾಗ.
ಸಚ್ಚ.
ಹೇಳು ಹುಚ್ಚ.
ನಾವೇ ಕಂಗಾಲ್ ಅಂದ್ರ ನಾವು ಮಗ ಕಂಗಾಲ್ ಬ್ಯಾಂಕಿನ ಚೇರ್ಮನ್ ಅದ ಅಂತ ಕಾಣಿಸ್ತಾನ.
ನಡಿ.
ಏನು ಮಣ್ಣ ಇದ್ರಾಗ? ಈ ಏರಿಯಾನು ಸರಿ ಇದ್ದಂಗಿಲ್ಲ, ಅಚ್ಚಿ ಕಡೆ ಏರಿಯಾಕ್ ಹೋಗ ನಡಿ. ಇವು ತೊಂದ್ರೆ ಏನ್ ಮಾಡನು?
ಇಲ್ಲೇ ಇರ್ಲಿ ಅವೆಲ್ಲ. ನಡಿ.
ಬಂದು ಒಯ್ಯಲಕ್ಕ ಅವನೇ ಮಗ.
ಅದೆಲ್ಲ ಸಂತೆ ತರಬೇಕು. ಹೌದು, ನಮ್ಮಪ್ಪ ಏನ್ ಹೇಳಿದ್ದ? ಎಣ್ಣಿ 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 ಎಣ್ಣಿ. ನಮ್ಮಪ್ಪ ಏನ್ ಮರ್ತರನು ಎಣ್ಣಿ ಒಟ್ಟ ಮರಿಬೇಡ ಅಂದಾನ. ಫಸ್ಟ್ ಎಣ್ಣೆ ತಗೋಬೇಕು ನಮ್ಮ ಅಪ್ಪಗ. ಅಲ್ಲ, ನಮ್ಮ ಅಪ್ಪ ಎಲ್ಲಾರ ಎಣ್ಣೆ ಹಚ್ಕೋತಿರ್ಬೇಕು, ಎಲ್ಲಾರ ಏನಾರ ಮಾಡ್ತಿರ್ಬೇಕು. ಅಲ್ಲ, ಈ ವಯಸ್ಸಿನಾಗ ಬರೇ ಎಣ್ಣಿ ಎಣ್ಣಿ ಹತ್ತೈತಿ, ಎಲ್ಲಾರ ಹಚ್ಕೋತೈತಿ ಎಣ್ಣೆ. ಇದು ಏನ್ ಎಣ್ಣೆಯಾಗ ಹೋಗತ್ತೇನ್ ಯಾರಿಗ್ ಗೊತ್ತಿದ್ರು. ಮಾರ್ಯಾಗ ಮಣ್ಣು ಬಿಡಿ, ಸಾಕಾಗೈತೆವ ಇದ್ರ ಸಂಬಂಧ ಇದು.
ಸಚ್ಚ,
ಹೇಳು ಹುಚ್ಚ.
ಇದ್ಯಾವ್ದು ಹೊಸ ಹಿಂಗ ಬರ್ಲತ್ತವ?
ಏ ಅಂತ ಹಕ್ಕಿ ಕಾಲಾಗೆ ಮಾನಿ ಚಪ್ಪಲಿ ಬಡ್ಸ್ಕೊಂಡಿಲ್ಲ ಇಲ್ಲಿ.
ಏ ಮಗನ, ನಾವಂದ್ರ ಏನ್ ತಿಳಿದಿದಿ?
ಹ.
ಲೋಕಲ್ ಬ್ರ್ಯಾಂಡ್ ನನ್ನ ಮಕ್ಕಳು ನಾವು. ಈ ಹಕ್ಕಿಗೆ ಬಿಡ್ತಿರ್ಬೇಕಾನ? ನೀ ಹಿಂದ್ ಬಾರೋ ಓ ಮಗನ, ನೋಡ
ಏ ಬ್ಯಾಡು, ಹೇಳಿದ ಕೇಳು.
ನೀ ಹಿಂದ್ ಬಾರೋ ಬರೇ.
ಇವತ್ ಯಾಕೋ ಚಪ್ಪಲಿ ಹೊಡ್ಸ್ಕೊಂಡ್ ಕಾಣ್ತೀವಿ ನಾವು.
ಹೊಡಿಲಿ ಓ, ಎಷ್ಟ್ ಹೊಡಿತಾರ ಅಟ್ ನಮಗ ಶಕ್ತಿ ಬಂದಂಗ ಆಗ್ತದ. ಬರೀ ಈ ಹಕ್ಕಿಗೆ ಬಿಡುದಲ್ಲ ನಾ. ಬಾರೋ ಒಲೆ, ಮಾತಾಡ್ತೀನಿ ಬಾರೋ ಒಲೆ, ಮಾತಾಡ್ತೀನಿ ಬಾರೋ.
ಏನ್ರ ಮಾಡಪ್ಪ, ನಡಿತೀನ. ಏ ಏನ್ರ ಮಾಡ ಹೋಗು ನೀ.
ಇವ ಇವ್ ಯಾವ ಇಲ್ಲೇ ನಿಂತಾವಲ್ಲ ಕಾಡ್ಸ್ಕೊತ ಬಾಡೆ ನನ್ನ ಮಕ್ಳು ಹೆಂಗ್ ನೋಡ್ತಾವ್ ನೋಡು.
Hello, hi.
ಹಾ, ಯಾರಿಗ ಹಾಯ್ ಅಂದಿ? ಯಾರಿಗ? ನಿನ್ಗ ಇಲ್ಲೇ? ನಿನ್ಗ ಇಲ್ಲೇ?
ಏ ಈಕಿ ಏನು ಬಿರ್ಸೆ ಕಾಣ್ತಾಳ.
ಸುಮ್ಮ ಕುಂದ್ರು ಒಲೆ, ಆಕಿ ನಮ್ಗೆ ಲೈನ್ ಹೊಡಿಲತ್ತಾಳ ಅಂತ ಅರ್ಥ. ಇದು ನಿಮ್ ಹೆಸರು ಏನ್ರಿ?
ನನ್ನ ಹೆಸರು ತಗೊಂಡ್ ನೀವೇನ್ ಮಾಡೋರು?
ಏ ಇದು ಬಿರ್ಸೆ ಕಾಣ್ತದಪ್ಪ, ನೀನೇ ಬಗೆಹರ್ಸೋ ನಡಿಲೇನ.
ಏ ಮೊಮ್ಮಗನ, ನಿನ್ನ ಧೈರ್ಯದ ಮ್ಯಾಗ ನಾ ಅದೀನಿ. ಇಂಥ ಹ್ಯಾಂಡ್ಸಮ್ ಹುಡುಗ ಅದಾನ, ಏನತ್ ಕೇಳ್ತಿ?
ಕಾಲ್ಮರಿ ಸಾವ್ಕಾಸ್ ಎತ್ಲತ್ತಾಳ.
ಬಿಡು ಒಲೆ, ಇಂಥ ಕಾಲ್ಮಲ್ಲಿ ಎತ್ತು ಹೊಡ್ಸ್ಕೊಂಡಿಲ್ಲ ನಾ. ಇವು ನನಗೇನೂ ಆಗಲ್ಲ.
ಹ್ಮ್.
ಈಕಿನ ಹೆಸರು ಕೇಳಿ ಈಕಿಂದ ಏನೇನದ ಹಿಸ್ಟ್ರಿ ಪೂರಾ ಕೇಳೇ ಹೋಗವನ.
ಸಾಮಾನ್ ಅದಾವ ಇಲ್ಲಿ ನೋಡು, ಮತ್ತೆ ಎಲ್ಲ ಇಸ್ಕೊಂಡ್ ಹೋಗೋಣತ್ತ.
ಸಾಮಾನು ಏನೂ ಇಲ್ಲ, ಸುಮ್ಮ ಕುಂದ್ರು ಒಲೆ. ಅಂಕ ಲವ್ ಮಾಡನು, ಲವ್ ಮಾಡ್ಲಿಲ್ಲ ಸಾಮಾನು ಕೈ ಹಾಕನು.
ಅಲ್ಲ, ನನ್ನ ಭಾಡ್ಯಾನ ಮಕ್ಕಳೇ, ಏನ್ ಬೇಕು ನಿಮಗ? ಸಾಮಾನ್ ಬೇಕಾ? ಸಾಮಾನ ನಿಂದ್ರ ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ. ನೀವು ಯಾವಾಗ ನೋಡ್ ನೋಡಿ ಇದ ದಾರಿ ಮ್ಯಾಗ ಇರ್ತೀರಿ. ನನ್ಗೆಲ್ಲಾ ಗೊತ್ತೈತಿ ನೀವ್ ಹೆಂಗ್ ಮಾಡ್ತೀರ ಅಂತೇಳಿ. ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ, ನಿಮ್ಮ ತಿಂಡಿನ ಬಿಡಿಸ್ತೀನಿ. ನಿಂದ್ರಿ, ಬರ್ತೀನಿ, ನಮ್ಮ ಅಪ್ಪನ ಕರ್ಕೊಂಡ ಬರ್ತೀನಿ. ನಿಂದ್ರಿ, ಇಲ್ಲೇ ನಿಂದ್ರಿ. ನೀವು ಬಾಳ ಮಾತಾಡತ್ತಾರ ನನ್ನ ಹಾಟೆಗಳು. ಬರ್ಲಿ, ನಮ್ಮ ಅಪ್ಪಗ ಹೇಳ್ತೀನಿ ನಿಂದ್ರಿ, ಕರ್ಕೊಂಡ ಬರ್ತೀನಿ ನಿಂದ್ರಿ.
ಏ ಹೋಗ ಹೋಗು, ನಿಮ್ಮ ಅಪ್ಪಗಲ್ಲ ನಿಮ್ಮ ಅಪ್ಪನ ಅಪ್ಪ ಕರ್ಕೊಂಬ. ಅಂಜ ಮಗನ ಅಲ್ಲ, ಲೋಕಲ್ ಬ್ರ್ಯಾಂಡ್ ಅದು, ಇದು ಲೋಕಲ್ ಬ್ರ್ಯಾಂಡ್. ಏ ಬಾರ್ಲಿ, ಇಲ್ಲೇ ಕುಂದ್ರನು, ಯಾರಿಗ್ ಕರ್ಕೊಂಡ್ ಬರ್ತಾರ ಬರ್ಲಿಕ್ಕೆ.
ಏ ನೋಡು,
ಅಂಜಬೇಡ ಒಲೆ ಮಗನ, ಅಂಜಲಕ್ ಹೋಗ್ಬೇಡ. ಈ ಹುಚ್ಚ ಅಂದ್ರ ಇಡೀ ಊರಿಗೆ ಹುಚ್ಚ ಹಿಡಿಸ್ತಾನ. ಸುಮ್ ಬಾನಿ, ಇಲ್ಲೇ ಕುಂದ್ರನು.
ಇಲ್ಲೇ ಕುಂದ್ರ ಅಂತ.
ಅಲ್ಲ, 3 ದಿವ್ಸ ಆತು ಇವ್ರ ಸಂಬಂಧ ಸಾಕಾಗೈತಿ ನನಗ. ಹೋದ್ರೆ ಸಾಕ್ ಬರೀ ಹಿ ಹಲ್ಲ ಕಿಸಿತಾವ್. ಎಂದ್ರ ಹಿಂಗ್ಸರ್ನ ಕಂಡವ ಇಲ್ಲ ಇವು. ಇವತ್ ಏನಾಕ ಹೋಲ್ದಕ್ಕೆ ಇವತ್ ನಮ್ಮ ಅಪ್ಪನ ಕರ್ಕೊಂಡ ಹೋಗ್ತೀನಿ, ಅವ್ರನ್ನ ಬರಬ್ಬರಿ ಮಾಡಿಸ್ತೀನಿ ಇವತ್.
ಇವನವನು ಈ ಗೋಡಂಬಿ ಮೊಣಕ ದ್ರಾಕ್ಷಿ ತಿಂದ್ರು ಟಾನಿಕ್ಕು ಕಮ್ಮಿ ಆಗ್ಯದ. ಯಾಕಾಗ್ಯದು ಏನಾಗ್ಯದ ಗೊತ್ತೇ ಆಗವಲ್ದು. ಏ ನಾ ಬಿಡುದಿಲ್ಲ ಮವ. ಸಾಕಾತಪ್ಪ, ಏನಾಗ್ತ ಏನು ಮೊದಲಂಗ ಉಳ್ದಿಲ್ಲ. ನಾನು ರಗಡ್ ತಿಂತೀನಿ. ಅವನವನು ಇದು ಮಗಳೊಂದು ಹೋಗ್ಯದ, ಇನ್ನ ಏನೇನ್ ತರ್ತದೋ ಏನು. ಆ ಯವ್ವ, ಆ ತಿನ್ನೋದಕ್ಕಿಂತ ಇದೇ ಸುಖ ಅನ್ಸಕತ್ತದಪ್ಪ.
ಯಪ್ಪ, ಹಿಂಗ್ಯಾಕ್ ಬಿದ್ದಿ? ಏನಾಗೈತಿ?
ಏನಿಲ್ಲವ, ಮಾಡ್ತೀನಲ್ಲ ದಿನ, ಅದನ್ನ ಮಾಡಾಕತ್ತಿದ್ನಿ ಅವನ.
ಏನಯ್ಯಪ್ಪ?
ಅಯ್ಯಯ್ಯ, ವ್ಯಾಯಾಮ ಡಬ್ ಬಿದ್ದ ಬಿದ್ದು ಹಿಂಗ್ ಹೇಳ್ತೀನಲ್ಲ.
ಹಾ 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 ಹಾ
ಹ್ಮ್, ಹಂಗಾದಾಗ ಪೌಷ್ಟಿಕ ಆತೀನಿ ಅವನ.
ತಂದಿನಪ್ಪ, ತಿನ್ ಹೇಳ.
ತಂದೆ ಯಾವ ನನ್ನ ಮಗಳು ಶಾಣೆದು ಏನ ತರ್ಲಿ, ಅಪ್ಪ ಗಾವಾಗ್ಲಿ ಅಪ್ಪ ಗಾವಾಗ್ಲಿ ಅಂತೇಳಿ ಎಲ್ಲಾ ಪೌಷ್ಟಿಕ ಸಾಮಾನ್ ತರ್ತಾಳ. ಯಾಕವ ಮಗ ಒಂದ್ ನಮೂನಿ ಮಾಡಿಯಲ್ಲ,
ಏನ ಪೌಷ್ಟಿಕ್ ಬಾಯಾಗ ಮಣ್ಣು ಬೀಳಿ ಯಪ್ಪ, ನನಗಿಬ್ರು ಬೆನ್ ಹತ್ಯಾರ.
ಎದಕ್ ಬೆನ್ನತ್ತಾರ ಅವ ಇಬ್ರು? ಓ, ಅಂದ್ರೆ ನಿನ್ ಕೈಯನ್ ಕೆಲಸ ಮಾಡಕನ ಚಲೋ ಆತಲ್ವೇ, ನಿನಗ ಹಗರ ಆತಾರ. ಆ ನನ್ನ ಮಕ್ಳು ಯಾರಾದ್ರು ಹೇಳ. ವರ್ಷನ ಎಲ್ಲ ಚೀಲ ಗೀಲ ಒರೆಸಿ ಮನಿ ಎಲ್ಲ ಸ್ವಚ್ಛ ಮಾಡಕ್ ಹಚ್ಚು ನಾವ.
ಯಪ್ಪ, ಅವ್ರು ಕೆಲ್ಸ ಮಾಡಾಕ ಬೆನ್ ಹತ್ತಿಲ್ಲ, ನಿನ್ನ ಬಾಯಾಗ ಮಣ್ಣು. ನನ್ಗವ್ರು ಲವ್ ಮಾಡ್ತಾರತ್ತ.
ಬಿಡ್ಬೆ, ಏನ್ ದೊಡ್ಡ ಆಗದ, ವಯಸ್ಸು ಐತೆ ಮಾಡ್ತಾರ.
ಇವ ಎಂತದ್ ಹೊಟ್ಟೆಗಾರ ಹುಟ್ಟಿನಿ ಯವ್ವ, ಏನ್ ಹೇಳಿದ್ರು ಅರ್ಥ ಆಗತ್ತಿಲ್ಲ.
ಯಾಕ
ಲವ್ ಮಾಡತ್ತಾರತ್ತ ಅವ್ರ ಇಬ್ರು ನನಗ.
ಮಾಡ್ಲಿ, ಅದೇನ್ ಕೊಡುದ ತಗೊಳುದ? ಎಷ್ಟೋ ಮಂದಿ ಹಂಗ ಅದಾರ ಇಲ್ಲಿ. ಅದ್ರ ಸಂಬಂಧ ತಲೆ ಕೆಡಿಸ್ಕೊಂಡು ಹುಚ್ಚುತ್ತನಾಕಾರಾಗಿ ಹಂಗ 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 ಅಡ್ಡಾಡ್ತಾರ ಇಲ್ಲ, ಬಾಳ ಆದ್ರ ಅಡ್ಡಾಡ್ತಾವು. ನಾ ನಿನಗ ಡಾಕ್ಟರ್ಗ ಕೊಟ್ಟು ಮದ್ವಿ ಮಾಡ್ತೀನಿ, ಚಿಂತೆ ಮಾಡ್ಬೇಡ.
ನೀನು ಡಾಕ್ಟರ್ಗಾರ ಮಾಡು, ಟ್ರ್ಯಾಕ್ಟರ್ ಹೊರಂಗಾರ ಮಾಡು, ನಾ ಮಾತ್ರ ಇನ್ನು ಮ್ಯಾಗಿಂದ ಒಟ್ಟ ಮಾರ್ಕೆಟ್ ಹೋಗಲ್ ನೋಡ್ಯಪ್ಪ.
ಇವನು ನಾ ಬ್ಯಾರೆನ ತಿಳ್ಕೊಂಡಿದ್ದೆ, ಹಿಂಗೈತಿ ಐದು. ಯಾರವ ಯಾ ನನ್ನ ಮಕ್ಕಳು ಅದಾರ ಅವ್ರು ಹೇಳ್ಬೇಕಿಲ್ಲ. ನಮ್ಮ ಅಪ್ಪ ದಿನಕ್ಕೆ 3 ಸಲ ವ್ಯಾಯಾಮ ಮಾಡ್ತಾನ, ಬಾರಿ ಬಾರಿ ಅದನ ಅಂತ ಹೇಳಿ. ನಡಿ, ಆ ನನ್ನ ಮಕ್ಕಳು ಎಲ್ಲದಾರ ತೋರ್ಸು, ಆ ನನ್ನ ಮಕ್ಕಳು ಮೆತ್ತಗ ಮಾಡುದು ನನ್ನ ಕೈಯಾಗೈತಿ. ಆ ನೀ ಚಿಂತೆ ಮಾಡ್ಬೇಡ. ನಾನು ಏನೋ ಕೆಲಸಕ್ಕೆ ಸಿಗ್ತಾರಂತ ನಾ ತಿಳಿದೀನಿ, ನಿನಗ ಲೈನ್ ನೋಡಿದ ಹುಚ್ಚು ನನ್ನ ಮಕ್ಕಳ. ನನ್ನ ಮಗಳಿಗೆ ನೀವು ಲೈನ್ ಹೊಡಿತೀರ್ಯಾ? ಲೇಟ್ ಮಾಡ್ಬೇಡ, ಹೇಳು. ಎಣ್ಣೆ ತಂದಿ ಇಲ್ಲ?
ಹಾ.
ಎಣ್ಣೆ ಹಚ್ಕೊಂಡ ತಯಾರಾಗೆ ಬರ್ತೀನಿ, ನಡಿ ನಡಿ ಒಳಗೆ ನಡೀನಿ.
ಯಪ್ಪ, ನೀ ಬಿಟ್ರು ನಾ ಬಿಡಂಗಿಲ್ಲ ಅವ್ರನ್ನ.
ಎಣ್ಣೆ ಅಲ್ಲ ಅವನ ನಾ ಬಿಡ್ತೀನಿ ಏನ ಎಣ್ಣೆ.
ತಂದಿನ್ ಬಾ.
ಎಲ್ಲ ಹುಚ್ಚು ನನ್ನ ಮಕ್ಕಳ, ನನ್ನ ಮಗಳಿಗೆ ಲೈನ್ ಹಚ್ಚಿರ್ಯ ಲೇ.
ವಯಸ್ಸಿನ್ಯಾಗ ನಾನ ಬಿಟ್ಟು ಮಗ ಅಲ್ಲ. ಅವನವನು ಏನೇನಾಗಿನಿ, ಹೆಂಗ್ ಹೆಂಗಾಗಿನಿ ಅದ್ರ ಸಂಬಂಧ. ಆದ್ರ ಸಣ್ಣಾಗಿ ನನ್ನ ಮನಿ ತನಕ ಕೈ ಹಾಕ್ಯಾರಂದ್ರೆ ಈ ನನ್ನ ಮಕ್ಕಳದು ತುಂಬೆ ಬಂದಾದ, ಬಿಡಂಗಿಲ್ಲ.
ಅಲ್ಲಿ ಕುತ್ತಾರ ನೋಡ್ ಬಾಡ್ಯಾನ್ ಮಕ್ಳು, ಬರೇ ನನಗ ಲೈನ್ ಹೊಡಿತಾರ.
ಇವ್ರೇ ಅನು?
ಹ್ಮ್, ಅಲ್ಲಿ ಕುತ್ತಾರ ನೋಡ್ ನನ್ ಹಾಟ್ಯಾಗಳು ಅವ್ರ.
ಅವನವನು ಏ ಲಂಗ ಪ್ರೊಡಕ್ಷನ್ ನನ್ನ ಮಕ್ಕಳು ಇದ್ದಂಗ ಕಾಣ್ತಾರ ಬೇ ಇವ್ರು.
ಬಿಡ್ಬ್ಯಾಡ್ದಪ್ಪ ಅವ್ರನ್ನ, ಒಟ್ಟ ಬಿಡ್ಬ್ಯಾಡ ನೀನು.
ಇವನವನು ಇವ್ರಿಗೆ ಗೊತ್ತಿಲ್ಲ ನಾ ಯಾರು ಏನು ಅನ್ನೋದು. ಏನ್ರಿ ಇಲ್ಲಿ? ಏನ್ ನಡ್ಸಿರಿ ಇಲ್ಲಿ?
ಅವರಪ್ಪ ಬಂದ್ಲಿ, ಅವರಪ್ಪ ಬಂದ್ಲಿ,
ಬಿಡು ಅಲ್ಲೇ ಬರ್ಲಿ, ಎಷ್ಟ್ ಅನ್ಸಲತ್ತೀನಿ ಬರ್ಲಿ ಇಲ್ಲಿ ತಡಿ.
ಬಂದ್ಲಿ ಅವರಪ್ಪ.
ಇವ್ರ ನೋಡಪ್ಪ ಹೆಂಗ್
ಇವ್ರ ಏನ್ರಿ ಲಂಗ ನನ್ನ ಮಕ್ಕಳೇ ನಿಮ್ಮವ್ರ ಬಾರಲ್ಲಿ. ನಿಮ್ಮವನು ಜಿಮ್ ಜಿಮ್ ಆಡಿದ ಮಗನ ನೋಡಿ ಹಂಗ ಓಡಿ ಹೋಗ್ತಾರ ಅಂಜಿ ಎಲ್ಲ. ಯಾವ ಎಣ್ಣೆ ಹಚ್ಕೊಂಡು 3 ಸಲ ಜಿಮ್ ಮಾಡ್ತೀನಲ್ಲ, ಇವತ್ತು ಸ್ವಾರ್ಥಕ್ಕೆ ಆಯ್ತು ನೋಡೋದು.
ಹೆಂಗ್ ಓಡ್ ಹೋದ್ರ ನೋಡಪ್ಪ ಅವ್ರು.
ಅಲ್ಲ ಅಂಜಬೇಕು.
ನೀ ಬಂದದ್ ನೋಡಿದ್ರ ನಾನ್ ಓಡ್ ಹೋದ್ರಪ್ಪ, ನೀ ಹೊಡೆದ್ರೆ ಹೆಂಗ್ ಮಾಡ್ತಿದ್ರ ಯಾರಿಗ್ ಗೊತ್ತವ್ರ ಇನ್ನ.
ಹಾ ಸಿಗರ್ಲೆ ಇನ್ನೊಮ್ಮೆ.
ಸುಮ್ಮ ಅವ ಅಲ್ಲಿ ನಿಂತಾನ, ಹೋಲ್ ಬಿಡು. ಇವ್ರ ಅಪ್ಪ ಅಲ್ಲಿವ
ನೋಡು ಹಂಗೆ ಕಾಣಿಸ್ಲತ್ತಾನ ನನಗ.
ಹಿಂಗ್ಯಾಕ್ಲಿ ಅವ ನೀರಾಗ ಹುಂಚಿದ ಹಣ್ಣು ತೊಳೆದ್ ಹಿಂಡದವ್ರ ನಮ್ಮನೆ.
ಯಾರಿಗೂನಪ್ಪ ಜುಮ್ ಮಾಡಂಗ್ ಕಾಣಿಸ್ತಾನ ಮಗ, ಭಾಳ ಧಾಡ್ಕಿ ಅದಾನ. ದೋಸ್ತ ಒಂದ್ ಕೆಲಸ ಮಾಡೋನು, ಊರು ಮಂದಿ ಕೈಲಿ ಚಪ್ಪಲಿ ಹೊಡ್ಸ್ಕೊಳ್ಳೋದಕ್ಕಿಂತ ಸುಮ್ಮ ಎಲ್ಲಿ ಕೆಲ್ಸಕ್ಕೆ ಹತ್ತಾನ.
ಹಂಗತಿ.
ದುಡ್ಕೊಂತಂದ್ರೆ ನಾವು ಹೊಟ್ಟೆ ತುಂಬ್ತದ.
ನಾ ಸುಮ್ಮ
ಇದೇನು ದಿನ ಒಬ್ಬೊಬ್ರು ಚಪ್ಪಲಿ ಹೊಡಿತಾರ.
ಹಂಗೆ ಮಾಡೋಣ ಬಾರಪ್ಪ.
ನಡೀಪ ಹೋಗೋಣ.